Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹಣ ನಿಮ್ಮತ್ತ ಹರಿದು ಬರುವಂತೆ ಮಾಡೋದು ಹೇಗೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ಎಲ್ಲಾ ರೀತಿಯ ಅನುಕೂಲಗಳಿಂದ ತುಂಬಿದ ಜೀವನವನ್ನ ನಡೆಸೋದಕ್ಕೆ ಬಯಸ್ತಾನೆ. ಆದ್ರೆ ಕೆಲವೊಮ್ಮೆ ನಾವು ಮಾಡುವಂಥ ತಪ್ಪುಗಳೇ ನಮ್ಮನ್ನ ಸಾಧಾರಣ ಜೀವನ ನಡೆಸುವಂತೆ ಮಾಡುತ್ತೆ. ಇದರಿಂದಾಗಿ ವ್ಯಕ್ತಿಯ ಕೈಯಲ್ಲಿ ಹಣ ಉಳಿಯೋದೇ ಇಲ್ಲ. ನಿಮ್ಮ ಕೈಯಲ್ಲೂ ಹಣ ಉಳಿತಾ ಇಲ್ವಾ? ಹಾಗಿದ್ರೆ ನಿಮ್ಮ ಬಳಿ ಹಣ ಹರಿದು ಬರುವಂತಹ ಒಂದಷ್ಟು ಪವರ್ಫುಲ್ ಟಿಪ್ಸ್ನ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ನೀಡಲಾಗಿದೆ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವಾಸ್ತುಶಾಸ್ತ್ರವು ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿ ಮತ್ತು ಆರ್ಥಿಕ ಪ್ರಗತಿಯನ್ನ ತರುವಂತಹ ಪ್ರಾಚೀನ ವಿಜ್ಞಾನವಾಗಿದೆ. ನೀರು, ಬೆಂಕಿ, ಆಕಾಶ, ಗಾಳಿ ಮತ್ತು ಭೂಮಿ ಎಂಬ ಐದು ತತ್ವಗಳ ಸಮತೋಲಿತ ಉಪಸ್ಥಿತಿಯು ಜೀವನದಲ್ಲಿ ಆರ್ಥಿಕ ಸಮೃದ್ಧಿಗೆ ಕಾರಣವಾಗುತ್ತೆ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಈ ಐದು ಅಂಶಗಳು ಬ್ಯಾಲೆನ್ಸ್ ಆಗಿರದೇ ಇದ್ರೆ ವ್ಯಕ್ತಿಯು ಕಠಿಣ ಪರಿಶ್ರಮದ ಪಟ್ಟ ನಂತರವೂ ಅದರಿಂದ ಯಾವುದೇ ಪ್ರಯೋಜನಗಳನ್ನ ಪಡೆಯೋದಿಲ್ಲ. ಸಂಪತ್ತು ಬರಬಹುದು, ಆದ್ರೆ ಹಣವು ಕೈಯಲ್ಲಿ ಉಳಿಯೋದಿಲ್ಲ. ಇದರಿಂದ ಒಬ್ಬ ವ್ಯಕ್ತಿ ಹಲವಾರು ತೊಂದರೆಗಳನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ಹಣಕಾಸಿನ ಸಮಸ್ಯೆಗಳನ್ನ ನಿವಾರಿಸೋದಕ್ಕೆ ವಾಸ್ತುಶಾಸ್ತ್ರವು ಹಲವಾರು ಪರಿಹಾರಗಳನ್ನ ನೀಡುತ್ತೆ. ನಿಮ್ಮ ಬಳಿಯೂ ಹಣ ಹರಿದು ಬರೋದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ನೋಡೋಣ. ನೀವು ಎಷ್ಟೇ ದುಡಿದ್ರೂ ಹಣ ನಿಮ್ಮ ಬಳಿ ಉಳಿಯೋದೇ ಇಲ್ವಾ? ಸುಮ್ಸುಮ್ನೆ ಖರ್ಚಾಗ್ತಾ ಇರುತ್ತಾ? ಹಾಗಿದ್ರೆ ನಿಮ್ಮ ಬಳಿ ಹಸಿರು ಪರ್ಸ್ ಇಟ್ಕೊಳ್ಬೇಕು. ಜೊತೆಗೆ ಅದರಲ್ಲಿ ಸ್ವಲ್ಪ ಹಣವನ್ನ ಇಡಬೇಕು. ಇದರಿಂದ ನಿಮ್ಮ ಬಳಿ ಮತ್ತಷ್ಟು ಹಣ ಹರಿದು ಬರುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಸಂಪತ್ತು ಅಥವಾ ಹಣ ನಿಮ್ಮ ಬಳಿ ಉಳಿಬೇಕು ಅಂತಂದ್ರೆ ನೀವು ಇವತ್ತಿನಿಂದಾನೇ ಹಸಿರು ಪೆನ್ನಿನಿಂದ ಬರೆಯುವ ಕೆಲಸವನ್ನ ಮಾಡಬೇಕು. ಅಥವಾ ನೀವು ಯಾವುದೇ ಬರವಣಿಗೆ ಕೆಲಸವನ್ನ ಮಾಡಿದ್ರೂ ಅದನ್ನ ಹಸಿರು ಪೆನ್ನಿನಿಂದ ಮಾಡಿ. ಮತ್ತೆ ನೋಡಿ, ಧನ ಸಂಪತ್ತು ಎಲ್ಲವೂ ಹೆಚ್ಚಾಗುತ್ತೆ. ನಿಮ್ಮ ಮನೇಲಿ ಯಾವತ್ತೂ ಹಣಕ್ಕೆ ಸಂಪತ್ತಿಗೆ ಕೊರತೆ ಬರಲೇಬಾರದು ಅಂತಂದ್ರೆ ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಎರಡು ಪಾತ್ರೆ ಉಪ್ಪನ್ನ ಇಡಬೇಕು. ಒಂದು ಪಾತ್ರೆ ಯಾವಾಗ್ಲೂ ಉಪ್ಪಿನಿಂದ ತುಂಬಿರಬೇಕು. ಮತ್ತೊಂದು ಪಾತ್ರೆಯಲ್ಲಿ ಅಗತ್ಯಕ್ಕೆ ಬೇಕಾದ ಉಪ್ಪನ್ನ ಇಟ್ಟಿರಬೇಕು. ಉಪ್ಪನ್ನ ಬಳಸುವ ಜಾಡಿಯಲ್ಲಿ ಸದಾ ಎರಡು ಲವಂಗವನ್ನ ಹಾಕಿಡೋದನ್ನ ಮರಿಬೇಡಿ.
ಮತ್ತೊಂದು ವಿಷಯ ಏನು ಅಂತಂದ್ರೆ, ಊಟದ ಕೊನೆಗೆ ಮೊಸರು ಅನ್ನವನ್ನ ತಿನ್ನೋದನ್ನ ರೂಢಿ ಮಾಡ್ಕೊಳ್ಳೋದು ಉತ್ತಮ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸ್ತಾಳೆ ಅನ್ನೋ ನಂಬಿಕೆ ಇದೆ. ಇನ್ನು ನಿಮಗೆ ಆರ್ಥಿಕ ಸಮೃದ್ಧಿ ಉಂಟಾಗೋದಕ್ಕೆ ಹಾಗೂ ನಿಮ್ಮ ಬಳಿ ಹಣ ಅಂತಸ್ತು ಹೆಚ್ಚಾಗಬೇಕು ಅಂತಂದ್ರೆ ನೀವು ಪ್ರತಿದಿನ ಹೊಸದಾಗಿ ತೊಳೆದ ಸ್ವಚ್ಛವಾದ ಬಟ್ಟೆಗಳನ್ನ ಧರಿಸಬೇಕು. ವಾಶ್ ಮಾಡದ ಬಟ್ಟೆಗಳನ್ನ ಬಳಕೆ ಮಾಡಬೇಡಿ. ಇಸ್ತ್ರಿ ಮಾಡಿದ ಬಟ್ಟೆಯನ್ನ ಧರಿಸುವ ರೂಢಿ ಇದ್ರೆ ಉತ್ತಮ. ಇಲ್ಲದಿದ್ರೂ ಕನಿಷ್ಠ ಒಗೆದ ಬಟ್ಟೆಯನ್ನ ಧರಿಸಿ. ಯಾಕಂದ್ರೆ ಲಕ್ಷ್ಮೀದೇವಿ ಯಾವಾಗ್ಲೂ ಶುದ್ಧತೆ ಇರುವಲ್ಲಿ ನೆಲೆಸ್ತಾಳೆ. ಹಣವು ಪ್ರವಾಹದಂತೆ ನಿಮ್ಮ ಬಳಿ ಹರಿದು ಬರಬೇಕು ಅಂತಂದ್ರೆ ಭಾನುವಾರ ಹೊರತುಪಡಿಸಿ ಪ್ರತಿದಿನ ತಪ್ಪದೆ ಅರಳಿ ಮರಕ್ಕೆ ನೀರನ್ನ ಅರ್ಪಿಸ್ಬೇಕು. ಹಾಗೆ ಮಾಡೋದ್ರಿಂದ ಸಂಪತ್ತಿನ ಒಳಹರಿವು ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ. ಇದರಿಂದ ನೀವು ಶೀಘ್ರದಲ್ಲೇ ಶ್ರೀಮಂತರಾಗಬಹುದು. ಇದಿಷ್ಟೇ ಅಲ್ಲ ವೀಕ್ಷಕರೇ, ವರ್ಷವಿಡೀ ನಿಮ್ಮ ಮನೇಲಿ ಸಕಾರಾತ್ಮಕ ಶಕ್ತಿ ಇರಬೇಕು, ಮನೆಯಲ್ಲಿ ಸಂಪತ್ತು ಸದಾ ನೆಲೆಸಿರ್ಬೇಕು ಅಂತ ನೀವು ಬಯಸ್ತಾ ಇದ್ರೆ ಪ್ರತಿನಿತ್ಯ ನಿಮ್ಮ ಮನೆಯ ಮುಖ್ಯ ಬಾಗಿಲನ್ನ ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕು. ಮನೆಯ ಹೊಸ್ತಿಲ ಬಳಿ ಜಯ ವಿಜಯ ಅಂತ ರಂಗೋಲಿಯಿಂದ ಬರಿಬೇಕು. ಈ ಪರಿಹಾರವನ್ನ ಮಾಡೋದ್ರಿಂದ ನಿಮ್ಮ ಮನೇಲಿ ವರ್ಷ ಪೂರ್ತಿ ಸಂತೋಷ ಹಾಗೂ ಶಾಂತಿ ನೆಲೆಸುತ್ತೆ. ಮನೇಲಿ ನಕಾರಾತ್ಮಕ ಶಕ್ತಿ ಇದ್ರೆ ಹಣದ ಹರಿವು ಬರೋದಕ್ಕೆ ತಡೆಯುಂಟು ಮಾಡುತ್ತೆ. ಅದಕ್ಕಾಗಿ ಮನೆಯಿಂದ ನಕಾರಾತ್ಮಕ ಶಕ್ತಿಯನ್ನ ಹೊರಹಾಕೋದಕ್ಕೆ ಮನೆಯ ಪ್ರತಿಯೊಂದು ಮೂಲೆಯಲ್ಲಿ ಅಥವಾ ಸ್ನಾನಗೃಹದಲ್ಲಿ ಉಪ್ಪಿನ ಬಟ್ಲನ್ನ ಇಡಬೇಕು. ಈ ಉಪ್ಪನ್ನ ಪ್ರತಿ ವಾರಕ್ಕೊಮ್ಮೆ ಬದಲಾಯಿಸಬೇಕು. ವಾಸ್ತು ಪ್ರಕಾರ ಉಪ್ಪಿನ ಈ ಸರಳ ಪರಿಹಾರವು ನಿಮ್ಮ ಮನೆಗೆ ಸಕಾರಾತ್ಮಕತೆಯ ಜೊತೆ ಜೊತೆಗೆ ಆರ್ಥಿಕತೆಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಇದಿಷ್ಟೇ ಅಲ್ಲ ವೀಕ್ಷಕರೇ, ಮನೇಲಿ ಕೆಲವೊಂದು ವಸ್ತುಗಳನ್ನ ಇಡೋ ಮೂಲಕ ಕೂಡ ನೀವು ಹಣವನ್ನ ನಿಮ್ಮ ಮನೆಯತ್ತ ಆಕರ್ಷಿಸಬಹುದು. ನಿಮಗ್ ಗೊತ್ತಾ, ನೀರು ಜೀವನದಲ್ಲಿ ಸಕಾರಾತ್ಮಕತೆಯನ್ನ ತರುತ್ತೆ. ಆದ್ರಿಂದ ಮನೆಯಲ್ಲಿ ಅಕ್ವೇರಿಯಂ ಅಥವಾ ಕಾರಂಜಿಯನ್ನ ಇಡಬೇಕು. ಮನೆಯಲ್ಲಿ ಹರಿಯುವ ನೀರು ವಿವಿಧ ಆರ್ಥಿಕ ಜೊತೆಗೆ ಮಾನಸಿಕ ಸಮಸ್ಯೆಗಳನ್ನ ದೂರ ಮಾಡುತ್ತೆ. ಈ ವಸ್ತುಗಳನ್ನ ಇಟ್ಕೊಳ್ಳೋದು ಮನೆಯಲ್ಲಿ ಸಕಾರಾತ್ಮಕತೆಯನ್ನ ಹೆಚ್ಚು ಮಾಡುತ್ತೆ. ಹಣದ ಹರಿವು ಕೂಡ ಮತ್ತಷ್ಟು ಹೆಚ್ಚಾಗುತ್ತೆ. ಇನ್ನು ತುಳಸಿ ಗಿಡ ಎಷ್ಟೊಂದು ಪ್ರಾಮುಖ್ಯತೆಯನ್ನ ಪಡೆದಿದೆ ಅನ್ನೋದು ನಿಮಗೆ ಗೊತ್ತೇ ಇದೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಬಂದು ವಾಸ ಮಾಡಬೇಕು ಅಂತಂದ್ರೆ ತುಳಸಿಯನ್ನ ಮನೆಗೆ ತನ್ನಿ. ತುಳಸಿ ಸಸ್ಯವನ್ನ ಪವಿತ್ರ ಮಾತ್ರವಲ್ಲದೆ ಮಂಗಳಕರ ಅಂತ ಕೂಡ ಪರಿಗಣಿಸಲಾಗಿದೆ. ಇದನ್ನ ಗುರುವಾರದ ದಿನ ಮನೆಗೆ ತಂದು ನೆಡೋದ್ರಿಂದ ಹಾಗೂ ತುಳಸಿ ಪೂಜೆ ಮಾಡೋದ್ರಿಂದ ನೀವು ಆರ್ಥಿಕ ಪ್ರಯೋಜನಗಳನ್ನ ಪಡಿಬಹುದು. ಮನೇಲಿ ತುಳಸಿ ಗಿಡವನ್ನ ಇಟ್ರೆ ನೀವು ವರ್ಷ ಪೂರ್ತಿ ಶುಭ ಫಲಗಳನ್ನ ಪಡಿತೀರಿ ಹಾಗೂ ತಾಯಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ವಾಸಿಸ್ತಾಳೆ.
ವಾಸ್ತು ಪ್ರಕಾರ ಅಡುಗೆ ಮನೆ ಅಂತಂದ್ರೆ ಅನ್ನಪೂರ್ಣ ದೇವಿಯ ವಾಸಸ್ಥಾನವಾಗಿದೆ. ಆದ್ರಿಂದ ಅಡುಗೆ ಮನೆಯಲ್ಲಿ ಯಾವಾಗ್ಲೂ ಶುಚಿತ್ವವನ್ನ ಕಾಪಾಡ್ಕೊಳ್ಬೇಕು. ಅಷ್ಟೇ ಅಲ್ಲ, ನೀರಿನಿಂದ ತುಂಬಿದ ಮಡಿಕೆಯನ್ನ ಯಾವಾಗ್ಲೂ ಅಡುಗೆ ಮನೆಯ ಉತ್ತರ ದಿಕ್ಕಲ್ಲಿ ಇಡಬೇಕು. ಈ ಪರಿಹಾರವನ್ನ ಮಾಡೋದ್ರಿಂದ ಆರ್ಥಿಕ ಪ್ರಯೋಜನಗಳನ್ನ ತರುತ್ತೆ. ಜೊತೆಗೆ ಮನೆಯ ಸದಸ್ಯರ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಮನೆಗಳಲ್ಲಿ ಕೆಲವೊಂದು ಮೂರ್ತಿಗಳನ್ನ ಇಡೋದ್ರಿಂದಲೂ ಕೂಡ ಹಣವನ್ನ ಆಕರ್ಷಿಸಬಹುದು. ಮೊದಲು ಪೂಜಿಸಲ್ಪಡುವ ದೇವತೆಯೆಂದು ಕರೆಯಲ್ಪಡುವ ಗಣೇಶನು ಎಲ್ಲಾ ರೀತಿಯ ಅಡೆತಡೆಗಳನ್ನ ನಿವಾರಿಸ್ತಾನೆ. ಅವನ ವಿಗ್ರಹವನ್ನ ಮನೆಯಲ್ಲಿಡೋದ್ರಿಂದ ಸಕಾರಾತ್ಮಕತೆಯನ್ನ ತರುತ್ತೆ ಮತ್ತು ಯಾವುದೇ ರೀತಿಯ ಅಡೆತಡೆಗಳನ್ನ ತಡೆಯುತ್ತೆ. ಇದು ನಿರಂತರ ಪ್ರಗತಿಗೆ ಕಾರಣವಾಗುತ್ತೆ. ಶ್ರೀಮಂತರ ಮನೆಯಲ್ಲೂ ಕೂಡ ಇದೇ ರೀತಿಯ ಒಂದು ಮೂರ್ತಿ ಇದ್ದೇ ಇರುತ್ತೆ. ಇನ್ನು ಮಿಲೇನಿಯರ್ಗಳ ಮನೆಯಲ್ಲಿ ಸಾಮಾನ್ಯವಾಗಿ ಲಕ್ಷ್ಮೀ ದೇವಿಯ ವಿಗ್ರಹವನ್ನ ನೀವು ನೋಡಿರಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಲಕ್ಷ್ಮೀ ದೇವಿಯ ವಿಗ್ರಹವನ್ನ ನಿಮ್ಮ ವ್ಯವಹಾರ ಅಥವಾ ನೆಲಮಾಳಿಗೆಯ ಬಳಿ ಇಟ್ರೆ ನೀವು ಯಾವಾಗ್ಲೂ ದೇವಿಯ ಆಶೀರ್ವಾದವನ್ನ ಪಡಿತೀರಿ. ಇದು ನಿಮ್ಮ ಮನೆಯನ್ನ ಸಂಪತ್ತು ಮತ್ತು ಸಮೃದ್ಧಿಯಿಂದ ತುಂಬಿಸುತ್ತೆ. ಹಣ ನಿಮ್ಮತ್ತ ಹರಿದು ಬರೋದು ಯಾವತ್ತೂ ಕಡಿಮೆ ಆಗೋದೇ ಇಲ್ಲ. ಕೋಟ್ಯಾಧಿಪತಿಗಳ ಮನೆಗಳಲ್ಲಿ ಆಮೆಯನ್ನ ಇಟ್ಟಿರ್ತಾರೆ ಗೊತ್ತಾ? ಯಾಕೆಂತಂದ್ರೆ ವಿಷ್ಣುವಿನ ಎರಡನೇ ಅವತಾರವು ಆಮೆಯ ಅವತಾರವಾಗಿತ್ತು. ಹಾಗಾಗಿ ಇದನ್ನ ಮನೆಯಲ್ಲಿಡಬೇಕು. ಶ್ರೀಹರಿ ಇರುವಲ್ಲಿ ಲಕ್ಷ್ಮೀದೇವಿಯು ಕೂಡ ಬಂದು ನೆಲೆಸ್ತಾಳೆ ಅನ್ನೋದು ಒಪ್ಪುವಂತಹ ಮಾತೆ. ಅದಕ್ಕಾಗಿಯೇ ಆಮೆಯ ಮೂರ್ತಿಯನ್ನ ಮನೆಯಲ್ಲಿಡೋದು ಶುಭ ಅಂತ ಪರಿಗಣಿಸಲಾಗಿದೆ. ನಿಮ್ಮ ಜೀವನದಲ್ಲೂ ಹಣ ಹೆಚ್ಚಾಗಬೇಕು ಅಂತಂದ್ರೆ ಆಮೆಯ ಮೂರ್ತಿಯನ್ನ ಮನೆಯಲ್ಲಿ ತಂದಿಡೋದನ್ನ ಮರಿಬೇಡಿ. ಲಕ್ಷ್ಮೀದೇವಿಗೆ ಹಾಗೂ ಆನೆಗಳೊಂದಿಗೆ ಒಂದು ರೀತಿಯ ಸಂಬಂಧ ಇದೆ ಮತ್ತು ತಾಯಿಯನ್ನ ಆನೆಗಳೊಂದಿಗೆ ನೀವು ಅನೇಕ ಚಿತ್ರಗಳಲ್ಲಿಯೂ ಕೂಡ ಕಾಣಬಹುದು. ಹಾಗಾಗಿ ಹಣಕ್ಕಾಗಿ ಲಕ್ಷ್ಮೀದೇವಿಯನ್ನ ಒಲಿಸ್ಕೊಳ್ಳೋದಕ್ಕೆ ಬಯಸ್ತಾ ಇದ್ರೆ ನೀವು ಹಿತ್ತಾಳೆ ಅಥವಾ ಬೆಳ್ಳಿಯಿಂದ ಮಾಡಿದ ಆನೆಯ ಮೂರ್ತಿಯನ್ನ ಮನೆಯಲ್ಲಿಡೋದು ಉತ್ತಮ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುತ್ತೆ. ಆನೆ ಅಂತಂದ್ರೆ ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಹಾಗಾಗಿ ನಿಮ್ಮ ಮನೆಯಲ್ಲೂ ಸಮೃದ್ಧಿ ಉಂಟಾಗೋದು ಖಚಿತ. ಇವುಗಳನ್ನ ಮಾಡ್ನೋಡಿ. ವೀಕ್ಷಕರೇ, ನೋಡಿದ್ರಲ್ವಾ ಹಣ ನಿಮ್ಮತ್ತ ಹರಿದು ಬರುವಂತೆ ಮಾಡೋದು ಹೇಗೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.